Hi, hello, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರೋ ಹಾಗೆ ಅಮೆಝಾನ್ ಹಾಲ್. ಕೆಲವೊಂದು ಕುರ್ತೀಸ್ನ ನಾನು ಅಮೆಜಾನ್ನಲ್ಲಿ ತರಿಸಿದೆ ಆ್ಯಂಡ್ ಅಂಡರ್ ಬಡ್ಜೆಟ್, ನಮ್ಮ ಆಫೀಸ್ ಹೋಗೋ ಹುಡುಗಿರಿಗೆ ಆ್ಯಂಡ್ ಕಾಲೇಜ್ ಸ್ಟೂಡೆಂಟ್ಸ್, ಕಾಲೇಜ್ ಹೋಗೋ ಹುಡುಗಿರಿಗೆ ಯೂಸ್ ಆಗುವಂತಹ ಒಂದು ನಾಲ್ಕು ಐದು ಕುರ್ತೀಸ್ ತರಿಸಿದ್ದೀನಿ. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೀಪಲ್ಲಿ ಸಿಕ್ತು ಆ್ಯಂಡ್ ಜಸ್ಟ್ ಎರಡು ನೂರು ರೂಪಾಯಿ, ಎರಡು ನೂರಲ್ಲ, ಹಾಂ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಒಳಗಡೆನೆ ಒಂದು ಒಂದು ಕುರ್ತೀಸ್ ಫುಲ್ ಅಂಡರ್ ಬಡ್ಜೆಟಲ್ಲಿ ನಾನು ತರಿಸಿದ್ದು. ಆ್ಯಂಡ್ ಯಾವ ಥರದ ಕುರ್ತೀಸ್ ನಾನು ತರಿಸಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much. And video start ಮಾಡೋಣ. ಐದು kurtis, kurtis haul, Amazon haul. Let's get start. ಒಂದೊಂದಾಗಿ ತೋರಿಸ್ತೀನಿ. ಆಲ್ರೆಡಿ ಓಪನ್ ಮಾಡಿದ್ದೀನಿ, ಕವರ್ ಎಲ್ಲ ತೆಗೆದು. ನಿಜ ಚೆನ್ನಾಗಿದೆ ಆ್ಯಂಡ್ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದಾಗಿ ತೋರಿಸ್ತೀನಿ. ಫಸ್ಟ್ ಕುರ್ತಿ ಬಂದ್ಬಿಟ್ಟು ಜಸ್ಟ್ ಕುರ್ತಿ, ಇದು ಕುರ್ತಾ ಸೆಟ್ ಅಲ್ಲ. ನಾವು ಲೆಗಿಂಗ್ಸ್ ಮೇಲೆ ಅಥವಾ ಜೀನ್ಸ್ ಮೇಲೆ ಸ್ಟೈಲ್ ಮಾಡ್ಬೋದು. ಆ್ಯಂಡ್ ಫಸ್ಟ್ ಒನ್ ನನ್ನ ಅಮ್ಮಂಗೆ ಇಷ್ಟ ಆಗಿದ್ದು, ನನಗೂ ಇಷ್ಟ ಆಗಿದೆ. ಕಾಟನ್ ಒಂಥರ ಯಾವ ಕಲರ್ ಅಂತ ಹೇಳ್ಬೋದು ಇದನ್ನು, ಇದು ನೇರಳೆ ಕಲರಾ? ಹಾಂ, ಒಂಥರ ನೇರಳೆ ಕಲರ್. ವಿ ನೆಕ್ ಬಂದಿದೆ, ವಿ ನೆಕ್. ಆ್ಯಂಡ್ ಇದಕ್ಕೆ ಸ್ವಲ್ಪ ಎಂಬ್ರಾಯ್ಡ್ರಿ ಎಲ್ಲ ಮಾಡಿದ್ದಾರೆ, ಥ್ರೆಡ್ ವರ್ಕ್ ಥರ ಎಂಬ್ರಾಯ್ಡ್ರಿ ಎಲ್ಲ ಇದೆ. ಆ್ಯಂಡ್ ಕಾಟನ್ ಇದು, three fourth sleeves, long kurti. ಕಾಣಿಸುತ್ತಾ? ಕಾಣಿಸುತ್ತೆ. Long kurti and V neck ಬಂದಿದೆ, ತ್ರೀ ಫೋರ್ತ್ ಸ್ಲೀವ್ಸ್. ತುಂಬ ಚೆನ್ನಾಗಿದೆ. ವಿ ನೆಕ್ ನನಗೆ ಚೆನ್ನಾಗಿ ಕಾಣಿಸುತ್ತೆ, ನಂಗೆ ಇಷ್ಟ ಆಗುತ್ತೆ ಕೂಡ. ಸೊ ಇದೊಂದು ಕುರ್ತಿ ತೊಗೊಂಡೆ. ನನಗೆ ಪ್ರೈಸ್ ಎಲ್ಲ ನೆನಪಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಎಲ್ಲದಕ್ಕೂ ನಾನೊಂದು ಎರಡು ನೂರ ಎಪ್ಪತ್ತು ಮುನ್ನೂರ ಹತ್ತು ಈ ರೀತಿ ಕೊಟ್ಟಿದ್ದೀನಿ. ತುಂಬ ಚೀಪಾಗಿ ಆ್ಯಂಡ್ ಅಂಡರ್ the ಬಡ್ಜೆಟಲ್ಲೇ ಸಿಕ್ತು ಅಂತಲೇ ಹೇಳ್ಬೋದು. ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ನಿಮ್ಗೆ ಇಷ್ಟ ಆದರೆ ಹೋಗಿ ಚೆಕ್ ಮಾಡಿ. ಕಾಟನ್ ಇದು, ನೀವು ಒಂದು ನೆಕ್ ಸೈಜೇ ತೊಗೊಳ್ಳಿ, because shrink ಆಗುತ್ತಲ್ವ. ಸೊ ನಾನು ಇದೊಂದು ನನಗೂ ಇಷ್ಟ ಆಯಿತು, ಅಮ್ಮಂಗೆ ಇಷ್ಟ ಆಯಿತು ಈ ಕಲರ್, ನೇರಳೆ ಕಲರ್, ವಿ ನೆಕ್. ಇದು cotton number sorry kurti number one. ಎರಡನೇ ತೊಗೊಬರ್ತೀನಿ.
ಸಿಂಪಲ್ ಆಗಿ ಆ್ಯಂಡ್ ಡೈಲಿ ಯೂಸ್ಗೆ, ಡೈಲಿ ಆಫೀಸ್ ವೇ ಆಫೀಸ್ ವೇರ್ಗೆಲ್ಲ ಹಾಕೊಂಡು ಹೋಗ್ಬೋದು. ಸೊ ಆ ಆ ರೇಂಜಲ್ಲಿ ನಾನು ತೊಗೊಂಡಿದ್ದು, ಆ ರೀತಿಯಾಗಿ ಅಂದ್ಕೊಂಡೇ ನಾನು ತೊಗೊಂಡಿದ್ದು. ಇದೊಂದು ಸ್ಕೈ ಬ್ಲೂ ವಿತ್ ಬ್ಲ್ಯಾಕ್, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಮೆಟೀರಿಯಲ್ ಚೆನ್ನಾಗಿದೆ. ಕಾ ಇದು ಕೂಡ ಕಾಟನ್, ಸಿಂಪಲ್ ಆಗಿದೆ. ತ್ರೀ ಫೋರ್ತ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ವಿ ನೆಕ್ ಅಂತ ಅಲ್ಲ, ಜಸ್ಟ್ we cut ಅಂತ ಹೇಳ್ಬೋದು. ಬಟ್ ಕಾಲರ್ ನೆಕ್ ಬರುತ್ತೆ ಹಿಂದೆ, ಫುಲ್ ಇಲ್ಲಿವರೆಗೂ ಕಾಲರ್ ಬರುತ್ತಲ್ವ ಅದು. ಇದು ಕೂಡ ನಾನು ಎರಡು ನೂರ ಮೂವತ್ತೇನೋ ಎರಡು ನೂರ ನಲವತ್ತು ಆ ರೀತಿ ಆ ರೇಂಜಲ್ಲಿ ಕೊಟ್ಟಿದ್ದೀನಿ. ಆ್ಯಂಡ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ, ತಗೊಳ್ಳಿ. ಇದು ಕೂಡ three fourth sleeves and long kurti, long nighty ಅಲ್ಲ, ಕುರ್ತಿ ಚೆನ್ನಾಗಿದೆ. ನನಗೆ ಮೆಟೀರಿಯಲ್ ಇಷ್ಟ ಆಯಿತು. ಪ್ಯಾಟ್ರನ್ ಪ್ಯಾಟ್ರನ್ ಓಕೆ ಇದೆ, ಹಾಕ್ಬೋದು, ಅದರಲ್ಲೇನಿಲ್ಲ. ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಕೂಡ ಕಾಟನ್. ಆ ಆ ಬಟ್ಟೆ ಈ ಬಟ್ಟೆ ತುಂಬ ಡಿಫ್ರೆನ್ಸ್ ಅನಿಸುತ್ತೆ, ಈ ಕಾಟನ್ಗೂ ಆ ಕಾಟನ್ಗೂ. ಬಟ್ ಈ ಕಾಟನ್ ಒಳ್ಳೆ ಕಾಟನ್ ಇದೆ. ಓಕೆ, ನಂಬರ್ ತ್ರೀ ತೊಗೊಬರ್ತೀನಿ. ಇದು ನನಗೆ ಇಷ್ಟ ಆಗಿದ್ದು, ಇಷ್ಟ ಆಗಿದೆ ಅಂತ ಎಲ್ಲದೂ ಇಷ್ಟ ಆಗಿದೆ. ಬಟ್ ಇಷ್ಟ ಆಗಿರೋದ್ರಲ್ಲೇ ಜಾಸ್ತಿ ಇಷ್ಟ, ಅಷ್ಟು ಇಷ್ಟ, ಇಷ್ಟು ಇಷ್ಟ ಅಂತ ಅಂದ್ಕೊಳ್ತೀವಲ್ಲ, ಆ ರೀತಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ತುಂಬ ಇಷ್ಟ ಆಗಿದ್ದು, ಸ್ವಲ್ಪ ಫ್ಯಾನ್ಸಿ ಫ್ಯಾನ್ಸಿ ಲುಕ್. ಇದು ಕೂಡ long kurti and three fourth sleeves, cotton. ನಮ್ಮ ಗಂಗಾವತಿಲಿರೋ ಬಿಸಿಲಿಗೆ ನಾವು ಕಾಟನ್ ಬಟ್ಟೆ ಹಾಕೋದು ಒಳ್ಳೇದು. Because ಎಷ್ಟು ಸ್ವೆಟ್ ಆಗ್ತೀವಿ ಅಂತ ಹೇಳಿದ್ರೆ ಆ ಬಿಸಿಲಿಗೆ, ಯಪ್ಪಾ ಫುಲ್ ಬಿಸಿಲು. ಸೊ ಕಾಟನ್ ಬಟ್ಟೆ ಚೆನ್ನಾಗಿರುತ್ತೆ ಹಾಕೋಕ್ಕೆ. ಸೊ ಕಾಟನ್ ಆ್ಯಂಡ್ ಇದು ರೌಂಡ್ ನೆಕ್, ಈ ರೀತಿ ಇಲ್ಲಿ ಕಾಣಿಸುತ್ತಲ್ವ ರೌಂಡ್ ನೆಕ್. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಡಿಸೈನ್ ಹಿಂಗೆ ಪೊಟ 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 ಹಿಂಗೆ ಲೈನ್ ಒಂದು ಬಂದಿದೆ. ಆ್ಯಂಡ್ ಇಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಫೋಟೋ ಕೂಡ ಅಟ್ಯಾಚ್ ಮಾಡಿರ್ತೀನಿ ನೋಡಿ ಆಯಿತಾ. ಇಲ್ಲಿ ಹಿಂಗೆ ಕಾ ಸ್ಲೈ ಸೈಡ್ ಸ್ಲಿಟ್ ಬರುತ್ತಲ್ವ, ಈ ರೀತಿ ಒಂದು ಪುಕ್ಕ ಪುಕ್ಕ ಕೋಳಿ ಪುಕ್ಕ ಥರ ಈ ರೀತಿ ಚೆನ್ನಾಗಿದೆ. ಈ ಈ ಕಾಟನ್ ಬಟ್ಟೆನೂ ಚೆನ್ನಾಗಿದೆ. ನಾನು ನಾನು ಸಜೆಸ್ಟ್ ಮಾಡೋದು ನಿಮ್ಮದು ನೆಕ್ ಸೈಜ್, ಅಕಸ್ಮಾತ್ ನಿಮ್ಮದು ಎಮ್ ಆಗಿದ್ದರೆ ಎಲ್ ತೊಗೊಳ್ಳಿ, ಎಲ್ ಆಗಿದ್ದರೆ ಎಕ್ಸ್ ಎಲ್ ತೊಗೊಳ್ಳಿ. Because ಇದು ಶ್ರಿಂಕ್ ಆಗುತ್ತೆ, ಅಫ್ಕೋರ್ಸ್ ಶ್ರಿಂಕ್ ಆಗುತ್ತೆ, ಕಾಟನ್ ಅಲ್ವಾ. ಸೊ ನಾನು ಅದೇ ರೀತಿ ನನ್ನ ನೆಕ್ ಸೈಜ್ ತೊಗೊಳ್ಳಿದ್ದು. ಚೆನ್ನಾಗಿದೆ ಅಲ್ವಾ, ನಂಗೆ ಇಷ್ಟ ಆಯ್ತು ಇದು. ನೆಕ್ಸ್ಟ್ ತೊಗೊಬರ್ತೀನಿ.
ನಮ್ಮಮ್ಮ ಬೈದಿರೋ ರೀತಿ ನಿಮ್ಮಮ್ಮನೂ ಬೈತಾರ ಹೇಳಿ. ವೈಟ್ ಯಾಕೆ ವೈಟ್ ತಗೊಂಡೆ, ಕೊಳೆ ಮಾಡ್ಕೊಳ್ತೀಯಾ ಅಂತ ಎಲ್ಲ ಆ ರೀತಿ. ಆ್ಯಂಡ್ ಫುಲ್ ಇಷ್ಟ ಆಗಿದ್ದು ನನಗಿದು ಕಲರ್ ಕಾಂಬಿನೇಷನ್ ಆಗಲಿ, ಅದು ಪ್ಯಾಟ್ರನ್ ಆಗಲಿ, because V neck, <laughs> V collar neck ಆಯಿತಾ, ಸಕ್ಕತ್ತಾಗಿ ಕಾಣಿಸುತ್ತೆ ಇದು. ಈ ಕಲರ್ ಲೆಗಿಂಗ್ಸ್ ಅಥವಾ ಇದೊಂಥರ ಬ್ಲೂ ಇದೆ ಅಲ್ವಾ, ಈ ಕಲರ್ ಲೆಗಿಂಗ್ಸ್ ಅಥವಾ ಒಂದು ಬ್ಲೂ ಜೀನ್ಸ್ ಹಾಕಿದ್ರೆ, ಮಾಮ್ ಫಿಟ್ ಜೀನ್ಸ್ ಬರುತ್ತಲ್ವ, ಅದು ಹಾಕಿ ಈ ಒಂದು ಕುರ್ತಿ ಹಾಕಿದ್ರೆ ಸಖತ್ತಾಗಿ ಸ್ಟೈಲ್ ಮಾಡ್ಬೋದು. ಈ ರೀತಿನೇ. ಇದು ಕಾಟನ್ ಅಲ್ಲ, ಒಂಥರ ಏನು ಬಟ್ಟೆ ಅನ್ಬೋದು ಅಂದರೆ ಒಂಥರ ಸಿಲ್ಕ್ ಕಾಟನ್ ಅನಿಸುತ್ತೆ. ಕಾಟನ್ ಅಲ್ಲ, ಸಿಲ್ಕ್ ಕಾಟನ್. ಚೆನ್ನಾಗಿದೆ ನೋಡಿ. ವಿ ನೆಕ್ ಬಂದಿದೆ ಈ ರೀತಿ and three fourth sleeves, long kurti. ನಿಜ ಹೇಳ್ತೀನಿ, ಈ ಕಲರ್ ಲೆಗಿಂಗ್ಸ್ ಲೆಗಿಂಗ್ಸ್ ಬದಲು ಮಾಮ್ ಫಿಟ್ ಜೀನ್ಸ್ ಬರುತ್ತಲ್ವ, ಅದನ್ನು ಹಾಕಿ ಸ್ಟೈಲ್ ಮಾಡಿದ್ರೆ ಒಳ್ಳೆ ಲುಕ್ ಇರುತ್ತೆ. ವಿ ನೆಕ್ ನನಗೆ ಫುಲ್ ಇಷ್ಟ ಆಗಿದ್ದು. ಹೇಗಿದೆ ಕಮೆಂಟ್ ಮಾಡಿ. Last one but not the least, ಅದು ಕೂಡ ಇಷ್ಟ ಆಗಿದೆ. ಇದು ಫಸ್ಟ್ ಇಷ್ಟ ಆಗಿದ್ರೆ ಅದು ಸೆಕೆಂಡ್ ಇಷ್ಟ. ಏನು ಹೇಳಿ ಎಲ್ಲದು ವಿ ನೆಕ್ ತಗೊಂಡಿದ್ದಾಳೆ ಅಂತ ಅನ್ಕೋಬೇಡಿ, ಅದು ನಿಜ ಚೆನ್ನಾಗಿ ಕಾಣಿಸುತ್ತೆ ವಿ ನೆಕ್. ನಂಗೆ ಒಂಥರ ವಿ ಕಾಲರ್ ನೆಕ್ ಆಯಿತಾ. ಇದು ಕೂಡ ವೈಟ್ ಲೆಗಿಂಗ್ಸ್ ಜೊತೆ ಅಥವಾ ಬ್ಲೂ ಜೀನ್ಸ್ ನಾನು ಹೇಳ್ದಂಗೆ, ಅಥವಾ ಸ್ಕೈ ಬ್ಲೂ ಜೀನ್ಸಲ್ಲಿ ಪೆನ್ಸಿಲ್ ಕಟ್ ಜೀನ್ಸಲ್ಲಿ ಹಾಕಿ ಇದನ್ನು ಹಾಕಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಇದು ಕೂಡ V neck, V collar neck and three fourth sleeves. ಇದು ಸ್ಲೀವ್ಸ್ ಚೆನ್ನಾಗಿದೆ, ಡಿಸೈನ್ ಎಲ್ಲ ಇದೆ ನೋಡಿ, ಡಿಸೈನ್ ಆ್ಯಂಡ್ ಇದು ಈ ರೀತಿ ವಿ ನೆಕ್. ಇದು ಕೂಡ ಲಾಂಗ್ ಕುರ್ತಿ. ಆಫೀಸ್ ಆಫೀಸ್ಗೆ ಹೋಗ್ತೀವಲ್ಲ, ಸೊ ನಾನು ಆಫೀಸ್ಗೆ ಹೋಗೋಕ್ಕೆ ಒಂದು ಸ್ವಲ್ಪ ಪ್ರೊಫೆಷ್ನಲ್ ಆಗಿ so long kurtis. Short kurtis ಹಾಕ್ತೀನಿ, ಹಾಕಲ್ಲ ಅಂತಲ್ಲ, ಬಟ್ ಆಫೀಸ್ಗೆ ನನಗೆ ಅಷ್ಟು ಕಂಫರ್ಟ್ ಅನಿಸಲ್ಲ, ಒಂದು ಸ್ವಲ್ಪ ಅನ್ಕಂಫರ್ಟ್ ಫೀಲ್ ಮಾಡ್ತೀನಿ. ಸೊ ನಾನು ಲಾಂಗ್ ಕುರ್ತೀಸೇ ಸ್ವಲ್ಪ ಪ್ರಿಫರ್ ಮಾಡ್ತೀನಿ ಅಷ್ಟೇ. ನಂದು ಐದು ಕುರ್ತೀಸ್ ತರಿಸಿದ್ದೆ ಆ್ಯಂಡ್ ಅಂಡರ್ the budget. ನಿಜ ನಾನು ನಿಮಗೆ ಡಿಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ ಅದರದ್ದು ಪ್ರೈಸ್ ಎಲ್ಲ, ಅದರದ್ದು ಲಿಂಕ್ ಕೂಡ ಮೆ ಅದರಲ್ಲಿ ಮೆನ್ಷನ್ ಮಾಡ್ತೀನಿ, ಫೋಟೋಸ್ ಕೂಡ ಅಟ್ಯಾಚ್ ಮಾಡ್ತೀನಿ. ಪ್ಲೀಸ್ ಚೆಕ್ ಮಾಡಿ. ನಿಮ್ಮ ಕಾಲೇಜ್ ಹುಡುಗಿರಿಗೆ ಆ್ಯಂಡ್ ಆಫೀಸ್ಗೆ ಹೋಗೋ ಹುಡುಗಿರಿಗೆ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಅಷ್ಟೇ ನನ್ನ Kurtis Amazon haul, Amazon Kurtis haul ಹೇಗಿತ್ತು ಅಂತ ಕಮೆಂಟ್ ಮಾಡಿ. And one to ten rate ಮಾಡಿ, ಯಾವ್ದು ನಿಮ್ಗೆ ಇಷ್ಟ ಆಯಿತು ಈ ಒಂದು ಐದರಲ್ಲಿ one two three four five ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ಯಾವ್ದು ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ತೊಗೊಳ್ಳಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಡೈಲಿ ವೇರ್ಗೆಲ್ಲ ಅಫೋರ್ಡಬಲ್ ಆಗಿ ಸಿಗುತ್ತೆ. ಆ್ಯಂಡ್ ಅಷ್ಟೇ ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, bye.